ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು, ಡ್ರೆಸ್ಸು, ಸ್ಯಾರಿ, ಬ್ಲೌಸು. ನೋಡಿ, ಇದು ನಾನು ವೇರ್ ಮಾಡಿದ್ದೀನಲ್ಲ ಸ್ಯಾರಿ, ಸೊ ಇದಂತೂ ಸಖತ್ತಾಗಿದೆ. ಆ್ಯಂಡ್ ಈ ಬ್ಲೌಸ್ ಕೂಡ Meesho ದಲ್ಲೇ ತೊಗೊಂಡಿರೋದು. ಕೇಳ್ತಾ ಇದ್ರಿ ಅಲ್ವಾ ಅನಿತಾ, ಫೀಡಿಂಗ್ ಡ್ರೆಸ್ಗಳನ್ನೂ ಕೂಡ ತೋರಿಸಿ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ತರಿಸಿದ್ದೀನಿ ಅಂದ್ಬಿಟ್ಟು ಸಖತ್ ಚೆನ್ನಾಗಿದ್ದಾವೆ ಒಂದಕ್ಕಿಂತ ಒಂದು. ಸೊ ನೀವು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಆ್ಯಂಡ್ ಎಲ್ಲ ಡ್ರೆಸ್ಗಳದ್ದಾಗಿರಲಿ ಅಥವಾ ಸ್ಯಾರಿದು, ಬ್ಲೌಸ್ದು ಪ್ರತಿಯೊಂದು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ, ಓಕೆನಾ? ಎಲ್ಲ ತುಂಬ ತುಂಬ ಕಡಿಮೆ ದುಡ್ಡೇ ಇದೆ ಆ್ಯಂಡ್ ಸ್ವಲ್ಪ ಜಾಸ್ತಿ ದುಡ್ಡು ಇದೆ. ಕ್ವಾಲಿಟಿ ಅಂತೂ ಆಸಮ್ ಆಗಿದೆ, ಓಕೆನಾ? ಆ್ಯಂಡ್ ಇವತ್ತು ನಾನು ವೇರ್ ಮಾಡಿದ್ದೀನಲ್ಲ, ಇದ್ರ ಬಗ್ಗೆನೇ ಫಸ್ಟ್ ಹೇಳ್ಬಿಡ್ತೀನಿ ಸ್ಯಾರಿ ಬ್ಲೌಸ್ನ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಎಫ್ ಬಿನಲ್ಲಿ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಈಗ ಫಸ್ಟ್ ಸ್ಯಾರಿ ಮತ್ತೆ ಬ್ಲೌಸ್ನ ತೋರಿಸ್ತೀನಿ, ಅದಾದ್ಮೇಲೆ ಈ ಡ್ರೆಸ್ಗಳೆಲ್ಲನೂ ತೋರಿಸ್ತೀನಿ. ಸೊ ಮೊದಲು ವೇರ್ ಮಾಡಿರೋದನ್ನ ತೋರಿಸ್ಬಿಡ್ತೀನಿ ನೋಡಿ. ಸೊ ಈ ಸ್ಯಾರಿ ಹೆಸರು ಬಂದು ಜಿಮ್ಮಿಚು ಆರ್ಗ್ಯಾನ್ಸಾ ಡಿಸೈನರ್ ಸ್ಯಾರಿ ಅಂದ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಇದು ಎಷ್ಟು ಫೇಮಸ್ ಸ್ಯಾರಿ ಅಂದ್ರೆ ಹೆಚ್ಚು ಕಡಿಮೆ ವರ್ಲ್ಡ್ ವೈಡ್ ಫೇಮಸ್ ಆಗಿರುವಂತ ಸ್ಯಾರಿ ಇದು. ಸೊ not only Meesho ಅಥವಾ not only Instagram or YouTube, ಓಕೆನಾ? ಸೊ ಯಾರನ್ನೇ ನೋಡಿ ಈ ಸ್ಯಾರಿನ ಹಾಕೊಂಡಿರ್ತಾರೆ. ಅಂಡ್ ಅಂಗಡಿನಲ್ಲಂತೂ ಸಿಕ್ಕಾಪಟ್ಟೆ, ಯಾವುದೇ ಶಾಪ್ಗೆ ಹೋಗಿ ನೀವು ಸಿಕ್ಕಾಪಟ್ಟೆ ಓಡ್ತಾ ಇದೆ. ಯಾರೋದ್ರೂ ಇದೇ ಸ್ಯಾರಿ ಇದೇ ಕಲರ್ ಆಲ್ಮೋಸ್ಟ್ ತಗೊಂಡಿರ್ತಾರೆ. ಆ್ಯಂಡ್ ಹೊರಗಡೆ ಶಾಪ್ನಲ್ಲಿ ನನ್ನ ಹತ್ರ ಆಲ್ರೆಡಿ ಒಂದು ಸ್ಯಾರಿ ಇದೆ. ಶಾಪ್ನಲ್ಲಿ ನಾನು ತೊಗೊಂಡಿದ್ದು ಸಾವಿರದ ಎಂಟುನೂರು ರೂಪಾಯಿಗೆ, ಬಟ್ Meesho ದಲ್ಲಿ ಇದನ್ನು ತಗೊಂಡಿದ್ದೀನಿ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ನು ಹೇಗಿದೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಗೊತ್ತಾಗತ್ತೆ. ಈ Meesho ದಲ್ಲಿ ಪ್ರೈಸ್ ಎಷ್ಟಿದೆ, ಅಂಗಡಿದಾಗ ಸಾವಿರದ ಎಂಟುನೂರು ರೂಪಾಯಿಂದಲ್ವಾ, ಸೊ ಗೊತ್ತಾಗತ್ತೆ ಇವಾಗ. ಸೊ ಫ್ರೆಂಡ್ಸ್, ಹಿಂದೆ ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಬ್ಲೌಸ್ ಹೇಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಬ್ಯಾಕ್ ಹುಕ್ಕು ನಂದೆಲ್ಲ ಬ್ಯಾಕ್ ಹುಕ್ಕೇನೆ. ಅನಿತಾ, ಹೆಂಗ್ ತಗೋತೀರಾ ನೀವು ಬ್ಯಾಕ್ ಹುಕ್ಕು? ಸೊ ಹೆಲ್ಪ್ ಬೇಕಲ್ವಾ ಹಾಕಿಸ್ಕೊಳಕ್ಕೆ ಅಂತ. ಹೌದು, ಮನೇಲಿ ಯಾರಾದರೂ ಒಬ್ರು ಇರ್ತಾರಲ್ವಾ, ಹಸ್ಬೆಂಡು ಅಥವಾ ಅಮ್ಮ, ಅಕ್ಕ ಯಾರಾದರೂ, ಅವ್ರ ಹತ್ರ ನಾನು ಹಾಕಿಸ್ಕೊತೀನಿ. ನನಗೇನೋ ಬ್ಯಾಕ್ ಹುಕ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಬ್ಲೌಸ್ ನೋಡಿ ಸಖತ್ತಾಗಿದೆ, ಎಷ್ಟು ಶೈನಿಂಗ್ ಇದೆ ನೋಡಿ. ಇಲ್ಲೊಂಥರ ದಪ್ಪ ದಪ್ಪದಾಗ ದೊಡ್ಡ ದೊಡ್ಡದಾಗಿ ಬಂದಿದೆ. ನಾನು ಇದು ಬಂದಿದ ತಕ್ಷಣ ಹೆಂಗೆ ಅನ್ಕೊಂಬಿಟ್ಟೆ ಅಂದರೆ ಇದೇನು ಇಷ್ಟೊಂದು ಲೂಸ್ ಬಂದಿದೆ ಅಂದ್ಕೊಂಡೆ, ಬಟ್ ಲೂಸ್ ಇಲ್ಲ. ಈ ಬ್ಲೌಸ್ ಇರೋದೇ ಹಿಂಗೆ ಡಿಸೈನು, ಇನ್ನೇನು ಇದೆಲ್ಲ ಫ್ಯಾನ್ಸಿ ಆಗಿರುತ್ತೆ. ಆ್ಯಂಡ್ ನೋಡಿ ಈ ಸ್ಯಾರಿದು ಎಷ್ಟು ಚಂದ ಮಾಡಿದ್ದಾರೆ ನೋಡಿ ಈ ಬಾರ್ಡರು. ವಾವ್, ಸ್ಟೋನ್ಸ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಆ್ಯಂಡ್ ಸ್ಯಾರಿ ತುಂಬ ಈ ಥರ ಏನೋ ಬೊಟ್ಟು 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 ಬೊಟ್ಟಂಗಿದೆ, ಸಿಲ್ವರ್ ಕಲರು. ಆ್ಯಂಡ್ ಇದು ನೋಡಿ ಸಖತ್ತಾಗಿದೆ. ನಿಜವಾಗ್ಲೂ ಹೇಳ್ತೀನಿ, ನೀವು ಫುಲ್ ವಿಡಿಯೋ ನೋಡೋಕ್ಕಿಂತ ಮುಂಚೆ ಈ ಸ್ಯಾರಿ ಈಗಲೇ ಬುಕ್ ಮಾಡ್ಕೊಂಬಿಡಿ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದಂತೂ ಬೇಗ ಬೇಗ ಔಟ್ ಆಫ್ ಸ್ಟಾಕ್ ಆಗಿಬಿಡತ್ತೆ. ಸೊ ಯಾಕೆಂದರೆ ಅಷ್ಟು ಜನ ಪರ್ಚೇಸ್ ಮಾಡ್ತಿರ್ತಾರೆ ನೋಡಿ. ಯಾ, ಕೂತ್ಕೋತೀನಿ ನೋಡಿ ಎಷ್ಟು ಚೆಂದ ಇದೆ ಅಂದ್ಬಿಟ್ಟು. ಸೊ ಸ್ಯಾರಿ ಪ್ರೈಸ್ನ ಇವಾಗ ತೋರಿಸ್ತೀನಿ ನಾನು. ಸೊ ನೀವು ನಂಬೋದು ಇಲ್ಲ, ಸಾವಿರದ ಎಂಟುನೂರು ರೂಪಾಯಿ ನಾನು ಹೊರಗಡೆ ತಂದಿದ್ದ ಸ್ಯಾರಿನ ಸೊ Meesho ದಲ್ಲಿ ಕೇವಲ ಏಳ್ನೂರ ನಲ್ವತ್ತೊಂಬತ್ತು ರೂಪಾಯಿ ಕೊಟ್ಟು ತೊಗೊಂಡಿರೋದು ನಾನು. ನಿಜವಾಗ್ಲೂ ನೀವು ನಾನು ಹತ್ರ ಬಂದು ನಿಂತ್ಕೊಂಡ್ಬಿಟ್ರೆ ಮೇಡಮ್ ನಿಜವಾಗ್ಲೂ ಏಳ್ನೂರ ನಲ್ವತ್ತೊಂಬತ್ತು ರೂಪಾಯಿ ಅಲ್ಲ ಇದು ಅಂತೀರಾ, ಅಷ್ಟು ಚಂದ ಇದೆ ನಿಜವಾಗ್ಲೂ, ಓಕೆನಾ. ಸೊ ಇದನ್ನು ಸಾವಿರದ ಎಂಟುನೂರು ಯಾಕೆ ಎರಡು ಸಾವಿರ ಇಟ್ಟು ಮಾರಿದ್ರು ಒಳ್ಳೆ ಲಾಭ ಮಾಡ್ಕೋಬೋದು ಅಂಗಡಿಯವರು. ಸೊ ಅದಕ್ಕೆ ಅನ್ಸುತ್ತೆ ಅಂಗಡಿಯವರು ಅಷ್ಟೊಂದು ಪ್ರೈಸ್ ಹೇಳೋದು. ಬರೀ ಏಳ್ನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಆರಾಮ್ಸೆ ಪರ್ಚೇಸ್ ಮಾಡಿ. ಇದರಲ್ಲಿ ಇನ್ನೂ ಎರಡು ಕಲರ್ ಅವೈಲೇಬಲ್ ಇದೆ, ಪರ್ಪಲ್ ಒಂದಿದೆ. ಪರ್ಪಲ್ ಮತ್ತೆ ಇನ್ನೊಂದು ಕಲರ್ಗಿಂತ ಈ ಕಲರ್ ನಾನು ಏನು ತೋರಿಸಿದ್ದೀನಿ ಇದನ್ನೇ ಪರ್ಚೇಸ್ ಮಾಡಿ, ಸಖತ್ ಚೆನ್ನಾಗಿದೆ, ಓಕೆನಾ. ಸೊ ಒಂದು ನಿಮಿಷ ಇರಿ, ಈಗ ಏಳ್ನೂರ ನಲ್ವತ್ತೊಂಬತ್ತು ರೂಪಾಯಿ ಸ್ಯಾರಿ ಬೆಲೆ ಅಂತ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟು ಈ ಬ್ಲೌಸ್ನ ಇದೇ ಥರ ಬ್ಲೌಸ್ ಬಂದಿದೆ, ಇಲ್ಲಿದೆ ನೋಡಿ, ಇಲ್ಲೆಲ್ಲೋ ಇಟ್ಟಿದ್ನಲ್ಲ. ಸೊ ಇದೇ ಬ್ಲೌಸ್ನ ಹೊಲ್ಸ್ಕೋತೀರಾ ಅಂದರೆ ಹೊಲ್ಸ್ಕೊಳ್ಳಿ, ಓಕೆನಾ. ಒಳಗಡೆ ಇಟ್ಟಿದ್ದೀನಿ ಅನ್ಸುತ್ತೆ, ತೋರಿಸ್ತೀನಿ. ಬ್ಲೌಸ್ ತಗೊಬರ್ತೀನಿ ಪೀಸು. ಈ ಸ್ಯಾರಿ ಹೆಂಗಿದೆಯೋ ಅದೇ ಥರ ಇದೆ ಬ್ಲೌಸ್ ಕೂಡ. ಸೊ ನಾನು ಏನು ಮಾಡ್ಬಿಡ್ತೀನಿ ಅಂದರೆ ಬ್ಲೌಸ್ ಎಲ್ಲ ಹೊಲ್ಸಕ್ಕೆ ಹೋಗೋದಿಲ್ಲ, ರೆಡಿಮೇಡ್ ಬ್ಲೌಸ್ ತೊಗೊಂಡ್ಬಿಡ್ತೀನಿ. ಈಗ ತಗೊಂಡು ನೋಡಿ, ಇದು ಕೇಳಿ ಮಾಡಿಸ್ದಾಗ ಮ್ಯಾಚ್ ಆಗ್ತಾ ಇದೆ. ಸೊ ಇದ್ರ ಬ್ಲೌಸ್ ಬೆಲೆ ಬಂದು ಇನ್ನೂರ ಎಂಬತ್ತಾರು ರೂಪಾಯಿ ಅಷ್ಟೇ. ಇದನ್ನು ನಾನು Meesho ದಲ್ಲೇ ತೊಗೊಂಡಿರೋದು. ಆ್ಯಂಡ್ ಇದರಲ್ಲೂ ಅಷ್ಟೇ ಸಾಕಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಬಟ್ ಈ ಸ್ಯಾರಿಗೆ ಇದು ಮ್ಯಾಚ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ವೈಟಲ್ಲಿ ತೊಗೊಂಡೆ. ಸಿಕ್ಕಾಪಟ್ಟೆ ಶೈನಿಂಗ್ ಇದೆ. ಇನ್ನೂರ ಎಂಬತ್ತಾರು ರೂಪಾಯಿಗೆ ಇಷ್ಟು ಚೆಂದಾಗಿ ಯಾರೂ ಹೊಲಿಯೋದಿಲ್ಲ. ಒಂದು ಸಾವಿರ ರೂಪಾಯಿ ಕೊಟ್ಟರು ಈ ಥರ ಎಲ್ಲ ಡಿಸೈನ್ ಹೊಲಿಯೋದಿಲ್ಲ. ಆರಾಮ್ಸೆ ಯಾರಾದರೂ ಈ ಸ್ಯಾರಿ ಪರ್ಚೇಸ್ ಮಾಡ್ತೀರಾ ಅಂದರೆ ಇದೇ ಬ್ಲೌಸ್ ತೊಗೊಳ್ಳಿ. ಸೈಜ್ ಬಂದು ತರ್ಟಿ ಸಿಕ್ಸ್ ಆಲ್ಟರಬಲ್ ಅಂತ ಇತ್ತು, ಅದನ್ನು ತೊಗೊಂಡಿದ್ದೆ. ಮೂವತ್ತಾರಕ್ಕಿಂತ ಒಂಚೂರು ದೊಡ್ಡದು, ತರ್ಟಿ ಸಿಕ್ಸ್ ಆಲ್ಟರಬಲ್ ಅಂದ್ಬಿಟ್ಟು. ಲೂಸ್ ಆಗುತ್ತೇನೋ ಅನ್ಕೊಂಡೆ, ಸಖತ್ತಾಗಿ ಕೂತಿದೆ ನೋಡಿ. ಸೊ ಇದನ್ನ ನೋಡಿದವ್ರಿಗೆ ಇದೇನು ಲೂಸ್ ಲೂಸ್ ಅನ್ಸುತ್ತೆ, ಬಟ್ ಇರೋದೇ ಡಿಸೈನಿಂಗ್ಗೆ, ಓಕೆನಾ. ಸೊ ನಿಮ್ದು ಯಾವುದು ಸೈಜ್ ನೋಡ್ಕೊಂಡು ತಗೊಳ್ಳಿ. ಸೊ ನಿಮ್ದು ಯಾವ ಸೈಜ್ ಇದೆ, ತರ್ಟಿ ಸಿಕ್ಸಾ, ತರ್ಟಿ ಏಯ್ಟಾ, ಫಾರ್ಟಿನಾ, ಎಲ್ಲ ದೊಡ್ಡದಾಗಿ ದಪ್ಪದಾಗಿದ್ದೀವಿ ಅಂದ್ರೂ ಸಿಗುತ್ತೆ, ತಗೊಳ್ಳಿ, ಸರಿನಾ. ಆ್ಯಂಡ್ ಇದಕ್ಕೆ ಬ್ಲೌಸ್ ಬಂದಿತ್ತು ಅಂತ ನಾನು ಹೇಳಿದೆ ಅಲ್ವಾ, ಇಲ್ಲಿ ನೋಡಿ ಇದು. ಸೊ ಇದೇ ಕಲರಲ್ಲಿ ಬಂದಿದೆ, ಪ್ಲೇನ್ ಬಂದಿದೆ ಇದು. ಸೇಮ್ ಸ್ಯಾರಿ ಹೆಂಗಿದೆಯೋ ಹಂಗೆ ಬಂದಿದೆ, ಬಾರ್ಡರ್ ಕೂಡ ಇಲ್ಲ. ಸೊ ಹೊಲ್ಸಿದ್ರೂ ಚೆನ್ನಾಗಿ ಕಾಣತ್ತೆ. ಸೊ ಆ ಥರ ಏನಿಲ್ಲ. ಬಟ್ ನನಗೆ ಈಗ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಪಡ್ತೀರಾ ಅಲ್ವಾ. ಸೊ ನನ್ನ ಟೇಸ್ಟ್ ಏನು ಅಂದರೆ ಸ್ಯಾರಿದು ಏನು ಬ್ಲೌಸ್ ಬಂದಿರುತ್ತೋ ಆಲ್ಮೋಸ್ಟ್ ನಾನು ನೈಂಟಿ ಪರ್ಸೆಂಟ್ ಯಾವುದು ಸ್ಟಿಚ್ ಮಾಡಿಸಲ್ಲ, Meesho ದಲ್ಲೇ ರೆಡಿಮೇಡ್ ಸಿಕ್ಬಿಡ್ತಾವಲ್ಲ ಚೆನ್ನಾಗಿರೋ ಅಂದ್ಬಿಟ್ಟು ಈ ರೀತಿಯಾಗಿ ನಾನು ಮ್ಯಾಚ್ ಮಾಡ್ಕೋತೀನಿ, ಓಕೆನಾ. ಆ್ಯಂಡ್ ಇವಾಗ ಸೊ ಅಂಗಡಿನಲ್ಲಿ ತೊಗೊಂಡಿದ್ದೆ ಸಾವಿರದ ಎಂಟುನೂರು ರೂಪಾಯಿ ಸ್ಯಾರಿ ಇದೇ ಥರ ಅನ್ನಲ್ವಾ, ನೋಡಿ ಇಲ್ಲಿ ಇದೇ ಸ್ಯಾರಿ ನಾನು ಅಂಗಡಿನಲ್ಲಿ ತೊಗೊಂಡಿದ್ದಿದ್ದು. ಸೊ ನೋಡಿ ಇದಕ್ಕೂ ಇದಕ್ಕೂ ಏನು ಏನು ಡಿಫ್ರೆನ್ಸ್ ಇಲ್ಲ. ಒಂಚೂರು ಕಲರ್ ಇದು ಡಿಮ್ ಆಗಿದೆ, ನಾನು ಹಾಕಿರೋದು ಸ್ವಲ್ಪ ಡಾರ್ಕ್ ಆಗಿದೆ ಅನ್ಸುತ್ತೆ. ಸೊ ಕ್ವಾಲಿಟಿ ವೈಸು ಅಂಗಡಿದು ಏನಿದೆಯೋ ಅದಕ್ಕಿಂತಲೂ ಇನ್ನೂ ಒಂದು ಕೈ ಜಾಸ್ತಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು Meesho ದು. ಇದು ಸ್ವಲ್ಪ ಏನೋ ಮಧ್ಯ ಮಧ್ಯೆ white colour ಏನೋ ಡಿಸೈನ್ ಬಂದಿದೆ ಅಷ್ಟೇ. ಸೊ ಅದು ಬಿಟ್ಟರೆ ಸೇಮ್ ಟು ಸೇಮ್ ಸ್ಯಾರಿ. ನನಗೆ ನಿಜವಾಗ್ಲೂ ಬೇಜಾರಾಗ್ತೈತೆ ಅಂಗಡಿನಲ್ಲಿ ಯಾಕಪ್ಪ ನಾನು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ತಗೊಂಡೆ ಇದನ್ನ, ಮುಂಚೆನಾದರೂ ನನಗೆ Meesho ದಲ್ಲಿ ಗೊತ್ತಾಗಿದ್ದಿದ್ರೆ ಇದನ್ನೇ ತೊಗೊಂಡ್ಬಿಡ್ತಿದ್ನಲ್ಲ ಅಂದ್ಬಿಟ್ಟು. ನೋಡಿ ಈ ಕಡೆದು ಬ್ಲೌಸ್ ತೋರಿಸ್ತೀನಿ, ನೀವು ಮಾಮೂಲಿ ಪಿನ್ ಮಾಡಿ ಉಡ್ಕೋತೀರಾ ಅಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಆದಷ್ಟು ಸಿಂಗಲ್ ಪಿನ್ ಮಾಡ್ತಿರ್ತೀನಿ. ನೋಡಿ ಸೂಪರಾಗಿ ಕಾಣಿಸುತ್ತೆ, ಹತ್ರದಿಂದ ಏನು ಬೇಡ.
ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ? ಸೊ ಈ ರೀತಿ ಮಾಡಿ ಉಡ್ಕೋತೀರಾ ಅಂದರೆ ಅಂತೂ ಎಷ್ಟು ಕೊಟ್ರಿ, ಎರಡು ಸಾವಿರ ಕೊಟ್ರ, ಎರಡೂವರೆ ಸಾವಿರ ಕೊಟ್ರ ಅಂತ ಕೇಳ್ತಾರೆ ಹೊರಗಡೆ ಹೋದರೆ. ನಿಜವಾಗ್ಲೂ ನಾನು ಕೊಟ್ಟಿರೋದು Meesho ದಲ್ಲಿ ಒಂದು ಏಳ್ನೂರ ನಲ್ವತ್ತು ರೂಪಾಯಿನೋ ಕೊಟ್ಟಿದ್ದೀನಿ ಅಷ್ಟೇ. ಒಂದು ಸಾವಿರ ರೂಪಾಯಿಗೆ ಸ್ಯಾರಿನೂ ಸಿಕ್ತು, ಬ್ಲೌಸು ಸಿಕ್ತು, ಸಖತ್ತಾಗಿ ಕಾಣುತ್ತೆ. ಯಾರಿಗಾದ್ರೂ ಇಷ್ಟ ಆದರೆ ಪರ್ಚೇಸ್ ಮಾಡಿಬಿಡಿ, ಸರಿನಾ? ಸೊ ಈಗ ಸೊ ನೆಕ್ಸ್ಟ್ ಈ ಡ್ರೆಸ್ನ ವೇರ್ ಮಾಡಿ ತೋರಿಸ್ತೀನಿ ರೀ. ಈ ಡ್ರೆಸ್ಸು ಅಂತೂ Meesho ದಲ್ಲಿ ಇದು ಕೂಡ ವೈರಲ್ ಆಗಿರುವಂಥ ಡ್ರೆಸ್ಸು. ಸೊ ಸಿಕ್ಕಾಪಟ್ಟೆ ಜನ ತಗೊತಾ ಇದ್ದಾರೆ, ಹಂಗಾಗಿನೇ ನಾನು ನಿಮಗೆ ತೋರಿಸ್ಬೇಕು ಅಂತಾನೆ ತರಿಸ್ದೆ. ಎಷ್ಟು ಚಂದ ಇದೆ ಅಂದರೆ, ನಂದು ಲಾರ್ಜು, ಬಟ್ ಇದು ಲೂಸ್ ಆಗ್ತಾ ಇದೆ ಸ್ವಲ್ಪ. ಸೊ ಆಲ್ರೆಡಿ ವೇರ್ ಮಾಡಿ ನೋಡಿದ್ದೆ ನಾನು, ಸಖತ್ತಾಗಿದೆ. ಇದಕ್ಕೆ ವೇಲ್ ಕೂಡ ಬಂದಿದೆ ನೋಡಿ. ದುಪ್ಪಟ್ಟ ದುಪ್ಪಟ್ಟ ಕೂಡ ಸೂಪರ್ ಆಗಿದೆ. ಸ್ಯಾರಿ ಯಾವ ಥರ, ಸಾರಿ ಡ್ರೆಸ್ ಯಾವ ಥರ ಇದೆಯೋ ಅದೇ ರೀತಿ ದುಪ್ಪಟ್ಟ ಕೊಟ್ಟಿದ್ದಾರೆ. ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ವೇಲ್ ಅಂತೂ ಸಿಕ್ಕಾಪಟ್ಟೆ ಲೆಂತಿ ಆಗಿದೆ. ಸೊ ಹಾಕೊಂಡ್ ಬಂದ್ಬಿಡ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಇದೆ ಅಂದ್ಬಿಟ್ಟು. ಫ್ರೆಂಡ್ಸ್ ನೋಡಿ, ವೇರ್ ಮಾಡಿದ್ದೀನಿ, ಸಖತ್ತಾಗಿದೆ ಅಲ್ಲ? ಸೊ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈ ಡ್ರೆಸ್ ನೋಡ್ತಾ ಇದ್ರೆ, ತುಂಬಾ ದಿನದ ಆಸೆ ಈ ಡ್ರೆಸ್ ತಗೋಬೇಕು ಅಂತ. ಆದ್ರೆ ಈ ಡ್ರೆಸ್ಗೆ ಮಿನಿಮಮ್ ಅಂದ್ರೂ ಸಾವಿರದ ಇನ್ನೂರು ರೂಪಾಯಿ ಆದ್ರೂ Meesho ದಲ್ಲೇ ಇರ್ತಿತ್ತು. ಬಟ್ ಯಾಕೆ ಗೊತ್ತಿಲ್ಲ, ಈಗ ಮಹಾ ಇಂಡಿಯನ್ ಸೇಲ್ ಅಂತ ಏನೋ ಏಯ್ಟಿ ಪರ್ಸೆಂಟ್ ಆಫರ್ ಬಿಟ್ಟಿದ್ದಾರೆ. ಸೊ ಹಂಗಾಗಿ ಇದು ಬರೀ ಆರ್ನೂರ ಹದಿಮೂರು ರೂಪಾಯಿಗೆ ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ, ನಿಜವಾಗ್ಲೂ ನೀವು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಈ ಡ್ರೆಸ್ನ ತಗೊಂಡ್ಮೇಲೆ ನೀವೇ ಹೇಳ್ತೀರಾ, ಎಸ್ ಅನಿತಾ ಸಖತ್ತಾಗಿತ್ತು ಈ ಡ್ರೆಸ್ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿದವ್ರಿಗಂತೂ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ? ಆ್ಯಂಡ್ ಸ್ಲೀವ್ ಕೂಡ ಅಷ್ಟೇ, ಎರಡು ಕಡೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ, ಇಲ್ಲಿವರೆಗೂ ಬರುತ್ತೆ ಸ್ಲೀವು. ಆ್ಯಂಡ್ ಫ್ರಂಟಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ಲ ಈ ಥರ ಡಿಸೈನು, ಇದೇ ಈ ಡ್ರೆಸ್ಗೆ ತುಂಬ ಲುಕ್ ಕೊಡೋದು. ಬರೀ ಆರುನೂರ ಹದಿಮೂರು ರೂಪಾಯಿ, ನೀವು ನಂಬೋಕ್ಕೂ ಸಾಧ್ಯ ಇಲ್ಲ. ಆ್ಯಂಡ್ ಎಷ್ಟು ಲೆಂತಿ ಆಗಿದೆ ನೋಡಿ. ಸೊ ಇಲ್ಲೆಲ್ಲ ಡಿಸೈನ್ ಬಂದಿದೆ. ಆ್ಯಂಡ್ ಒನ್ ಸೈಡ್ ದುಪ್ಪಟ್ಟ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ, ಅಥವಾ ನಾರ್ಮಲಾಗಿ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಆ ಥರನಾದರೂ ಹಾಕಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ನಿಮಗೆ ಲಾರ್ಜು, ಎಕ್ಸೆಲ್ಲು, ಡಬಲ್ ಎಕ್ಸೆಲ್ ಎಲ್ಲ ಸೈಜ್ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಪರ್ಚೇಸ್ ಮಾಡಿ. ನನಗೆ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಜವಾಗ್ಲೂ ನೀವು ಲೆಂತಿ ಡ್ರೆಸ್ ಈ ರೀತಿ ಮ್ಯಾಕ್ಸಿ ಡ್ರೆಸ್ಗಳನ್ನ ಗೌನ್ ಥರ ಇಷ್ಟಪಡ್ತೀರಾ ಅಂದರೆ ಈ ರೀತಿಯಾಗಿ ಪರ್ಚೇಸ್ ಮಾಡಿ. ಸೊ ನನಗಂತೂ ಡ್ರೆಸ್ಗಳಿಗೆ ಈ ರೀತಿ ವೇಲಿತ್ತು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಂಡ್ ಈ ಡ್ರೆಸ್ಗೆ ಸಿಂಪಲಾಗಿ ನನ್ನ ಹತ್ರ ಇರೋ ಒಂದು ಗೋಲ್ಡ್ ಇಯರಿಂಗ್ಸ್ ಹಾಕಿದ್ದೀನಿ ನೋಡಿ, ಚೆನ್ನಾಗಿದೆಯಾ ಅಂದ್ಬಿಟ್ಟು. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ನೀವು ಮಾಡಿಸ್ಕೊಳ್ಳಿ. ತುಂಬ ದೊಡ್ಡ ಸೈಜ್ನಲ್ಲಿದೆ, ಆದರೆ ಕಡಿಮೆ ಗ್ರಾಮ್ಸು, ಮೇ ಬಿ ಒಂದು ಹನ್ನೆರಡು ಗ್ರಾಮ್ಸು ಏನೋ ಇರಬೇಕು ಅನ್ಸುತ್ತೆ ಅಷ್ಟೇ. ಇದು ನೋಡೋಕೆ ಒಂದು ಇಪ್ಪತ್ತು ಗ್ರಾಮ್ಸ್ ಥರ ಅಷ್ಟು ದಪ್ಪ ಇದೆ ರಿಯಲ್ ಆಗಂತೂ. ಸೊ ಓಕೆ ಫ್ರೆಂಡ್ಸ್, ಇದು ಆರುನೂರ ಹದಿಮೂರು ರೂಪಾಯಿಂದ ಅಲ್ವಾ? ಸೊ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡೋದನ್ನ ಮರಿಬೇಡಿ, ಲಿಂಕ್ ಕೊಟ್ಟಿರ್ತೀನಿ ಇರಿ. ಸೊ ಎರಡು ಸೇಮ್ ಡ್ರೆಸ್ ಇದೆ, ಬಟ್ ಏನು ಹೇಳ್ತಾರೆ ಕಲರ್ ಚೇಂಜ್ ಇದೆ ಅಷ್ಟೇ. ಸಖತ್ತಾಗಿತ್ತು ನೋಡೋದಕ್ಕೆ. ಏನು ಕೆಟ್ಲಾಗಲ್ಲಿ ಈಗ ಹೆಂಗಿದೆ ನೋಡೋಣ. ಫಸ್ಟ್ Yellow ಕಲರ್ ಹಾಕೊಂಡ್ಬಿಡೋಣ. ನನಗೆ Yellow ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ ಕಲರು. ಎಸ್, ಇದಕ್ಕೇನೋ ಪ್ಯಾಂಟು ಇದೆ ಅಂತ ಕೊಟ್ಟಿದ್ರು, ಒಂಥರ ಪ್ಲಾಜಾ ಪ್ಯಾಂಟೋ ಏನೋ ಇರಬೇಕೇನೋ, ನೋಡ್ತೀನಿ. ಪ್ಯಾಂಟ್ ಇದೆಯಾ ಬರೀ ಟಾಪ್ ಇದೆಯಾ ಅಂತ. ವಾವ್, ಎಷ್ಟು ಚೆನ್ನಾಗಿದೆ ಶಮಂತ್ ಕ್ವಾಲಿಟಿ ಅಲ್ವಾ ರೀ? ಹಂಗೆ ಮಮ್ಮಿ ಚೆನ್ನಾಗಿತ್ತೆ ಅಂದ, ಚೆನ್ನಾಗಿದೆ ಮಗನೇ. ಈಗ ನಾನು ವೇರ್ ಮಾಡ್ರೆ ಚೆನ್ನಾಗಿದೆಯಾ ಇಲ್ಲ ನಾನು ತೋರಿಸ್ತಿರೋದು ಚೆನ್ನಾಗಿದೆಯಪ್ಪ ಅಮ್ಮಂಗೆ? ತೋಷಿ ಬಾಯಲ್ಲಿ ಮಾತಾಡೋ, ಸುಮ್ಮನೆ ಅಲ್ಲಿ ಕುತ್ಕೊಂಡು ಮಾತಾಡ್ತೀರಾ. ನೋಡಿ ಈ ಥರ ಕುರ್ತಿ ಟಾಪ್ ಬಂದಿದೆ, ವಾವ್, ಬರೀ ಟಾಪ್ಗೆನೆ ಕೇಳ್ತಾರೆ ಅಂಥದ್ರಲ್ಲಿ ಪ್ಯಾಂಟ್ ನೋಡಿ ಸಖತ್ತಾಗಿದೆ. ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆಯಾ ಪ್ಯಾಂಟು? ಮಸ್ತಿದೆ. ಬ್ಯಾಕ್ ಸೈಡು ಡಿಸೈನ್ ಇದೆಯೇನೋ ಕೆಳಗೆ. ಹ್ಮ್ ವಾವ್, ಎಷ್ಟು ಚಂದ ಇದೆ ಗೊತ್ತಾ ಕಾಟನ್ ಕುರ್ತಿ. ಸೊ ನಿಜವಾಗ್ಲೂ ಫೀಡಿಂಗ್ ಮಾಡಿಸೋರ್ಗೆ ಹೇಳ್ ಫೀಡಿಂಗಾ ಅಲ್ಲ ಫ್ರೆಂಡ್ಸ್, ಸಾರಿ, ಇದು ಫೀಡಿಂಗ್ ಕುರ್ತಿ ಅಲ್ಲ, ಫೀಡಿಂಗ್ ಇನ್ನೊಂದಿದೆ, ಅದನ್ನು ತೋರಿಸ್ತೀನಿ. ಇದು ನಾರ್ಮಲಿ ಎಲ್ಲರೂ ಮಾಮೂಲಿ ನಾವು ಹೆಂಗೆ ಹಾಕೋತೀವೋ ಆ ರೀತಿಯಾಗಿರುವಂಥದ್ದು. ಸೊ ಫೀಡಿಂಗ್ ಕುರ್ತಿ ಅಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಇದೇನದು ಜಿಪ್ಪು ಇಲ್ವಲ್ಲ, ಏನೂ ಇಲ್ವಲ್ಲ ಸೈಡಲ್ಲಿ ಬ್ರೆಸ್ಟ್ ಹತ್ರ ಅಂತ ಚೆಕ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಮಾಮೂಲಿ ಚೆನ್ನಾಗಿದೆ. ಆ್ಯಂಡ್ ಕೋಂಬೋಗೆ ಎಷ್ಟಿದೆ ಪ್ರೈಸು ಅಂತಲೂ ಹೇಳ್ತೀನಿ, ವೇರ್ ಮಾಡಿಬಿಡ್ತೀನಿ ಅದಕ್ಕೂ ಮುಂಚೆ, ಓಕೆನಾ ಫ್ರೆಂಡ್ಸ್? ನೋಡಿ ವೇರ್ ಮಾಡಿದ್ದೀನಿ. ಈ ಕುರ್ತಾ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಪ್ಯಾಂಟ್ ಕೂಡ ಹಾಕಿದ್ದೀನಿ, ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ವಾ? ಸಖತ್ತಾಗಿದೆ. ನಿಮಗೆ large, medium, X L, double X L, triple X L maybe ಎಲ್ಲ ಸಿಗುತ್ತೆ ಅನ್ಸುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಈ ಪ್ರೈಸ್ ಹೇಳಿದ್ರೆ ನೀವು ನಂಬೋದು ಇಲ್ಲ. ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕು ಮಾಡಿರೋದು. ಸಖತ್ ಅಂದರೆ ಸಖತ್ ಚೆನ್ನಾಗಿದೆ. ಎಲ್ಲಾದರೂ ನೆಂಟರು ಮನೆಗೆ ಹಾಕೊಳ್ಳೋದಿಕ್ಕೋ ಅಥವಾ ಎಲ್ಲಾದರೂ ಕಾಲೇಜ್ಗೆ, ಆಫೀಸ್ಗೆ ಎಲ್ಲೇ ಹಾಕೊಳ್ಳೋಕ್ಕೂ ಚೆನ್ನಾಗಿದೆ. ಕೊನೆ ಪಕ್ಷಕ್ಕೆ ಮಂತ ಹಾಕೊಳ್ಳೋಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ. ಅಷ್ಟು ಕಡಿಮೆ ದುಡ್ಡು ನಾನು ಇದು ಕೊಟ್ಟಿರೋದು. ನಿಮಗೂ ಹೇಳ್ತೀನಿ ಎಷ್ಟು ಕೊಟ್ಟಿದ್ದೀನಿ ಅಂದ್ಬಿಟ್ಟು. ಟೋಟಲ್ ಪ್ರೈಸ್ ಬಂದು ಇದು ಮತ್ತೆ ಇನ್ನೊಂದು ಯಾವುದು ತೋರಿಸ್ದೆ ಅಲ್ವಾ, ಎಲ್ಲೋಯ್ತದು? ಎಲ್ಲಿ ಮಗಳು? ಇಲ್ಲಿದೆ, ಇಲ್ಲಿ ಇಲ್ಲಿ ಇದು ಎರಡು ಸೇರಿ ನಾನು ಐನೂರ ಎಂಬತ್ತು ರೂಪಾಯಿ ಕೊಟ್ಟಿರೋದು ಅಷ್ಟೇನೆ, ಓಕೆನಾ? ಅಲ್ಲಿ ಒಂದೊಂದಕ್ಕೆ ಎಷ್ಟೆಷ್ಟು ಬಿತ್ತು, ಒಂದೊಂದಕ್ಕೆ ಎಷ್ಟೆಷ್ಟಪ್ಪ ಬಿತ್ತು ಅಂತ ಹೇಳಿದ್ರೆ ಇನ್ನೂರ ತೊಂಬತ್ತು ರೂಪಾಯಿ ಏನೋ ಬೀಳುತ್ತೆ, ಮುನ್ನೂರು ರೂಪಾಯಿಯೂ ಇಲ್ಲ. ಇದಕ್ಕೇನಿಲ್ಲ ಅಂದ್ರೂ ಐನೂರು ರೂಪಾಯಿ ಥರನಾದ್ರೂ ಕಾಣಿಸುತ್ತೆ ಈ ಡ್ರೆಸ್ಸು. ನಿಜವಾಗ್ಲೂ ಇನ್ನೂರ ತೊಂಬತ್ತು ರೂಪಾಯಿಗೆ ಆರಾಮ್ಸೆ ತಗೊಳ್ಳಿ. ಒಂದು ಸಿಂಗಲ್ ಆಗಿ ತೊಗೊಳಕ್ಕಾಗಲ್ಲ, ಇದು ಕೋಂಬೋನೇ ಆಫರ್ ಇದ್ದಿದ್ದು. ಸೊ ಹಂಗಾಗಿ ಐನೂರ ಎಂಬತ್ತು ರೂಪಾಯಿಗೆ ಎರಡು ಬರುತ್ತೆ. ನಿಮ್ಗೆ ಇಷ್ಟ ಬಂದಿದ್ದ ಕಲರ್ಸ್ ತೊಗೋಬೋದು. ನನಗೇನೋ ಅಲ್ಲಿ ಒಂದು ನಾಲ್ಕೈದು ಕಲರ್ ಇತ್ತು, ಅದರಲ್ಲಿ ನನಗೆ Yellow ಕಲರು ಮತ್ತು ಈ ಥರ ಒಂಥರ Sky blue colour ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಲೈಟ್ ಕಲರಾಗಿ ಕಾಣಿಸುತ್ತೆ ಇದುವೇ. ಹಂಗಾಗಿ ನನಗೆ ಇದಿಷ್ಟ ಆಯಿತು, ಇದನ್ನು ತೊಗೊಂಡಿದ್ದೀನಿ. ಅಮ್ಮಂಗೆ ಸುಸ್ತಾಗುತ್ತೆ ಅಂತ, ಹಾಂ ಅಮ್ಮಂಗೆ ಸುಸ್ತಾಗುತ್ತೆ ಮಾತಾಡಿ ಅಂತ ನೀರು ತಗೊಂಬಂದ್ರಾ? ಹಾಂ, thank you ಮಗನೇ. ಇದು ಎಂಥ ವಾಟರ್ ಇದು?
ಚಿತ್ತು ಬರ್ತದೆ, ಚಿತ್ತು ಬರ್ತದೆ.
ಎಂತ ಚಿಟ್ಟು ವಾಟರು? ಫಿಲ್ಟ್ರ್ ವಾಟರ್ ಮಗನೇ ಅದು. ಹೇಳಪ್ಪ ಇನ್ನೊಂದ್ಸತಿ. ಸ್ಕೂಲಿಗೆ ಹಾಕೋಣ ಅಂದ್ರೆ ನಿನ್ಗೆ ಇನ್ನೂ ಮಾತಾಡೋಕ್ಕೆ ಬರ್ತಿಲ್ಲ ಮಗನೇ ಸರಿಯಾಗಿ ಪ್ರೊನೌನ್ಸಿಯೇಷನು. ನನ್ನ ಬಂಗಾರಗೆ ಇನ್ನು ಮೂರು ವರ್ಷ ಅಲ್ಲಮ್ಮ, ಪ್ರೀ ಕೆ ಜಿಗೆ ಹಾಕೋಣ ಅನ್ಕೊಂಡಿದ್ದೆ, ಯಾಕೋ ನಮಗೆ ಬೇಜಾರಾಗುತ್ತೆ, ಅದು ಇನ್ನೂ ಚಿಕ್ಕದಲ್ಲ, ನೆಕ್ಸ್ಟ್ ಎಲ್ ಕೆ ಜಿಗೆ ಹಾಕ್ಬಿಡೋಣ ಅಂತ ಸುಮ್ಮ ಮನೇಲಿ ಇಟ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಇನ್ನೂ ಎರಡು ತಿಂಗಳಿದೆ ಅಲ್ಲ ಸ್ಕೂಲು, ಸೊ ನೋಡೋಣ ಏನು ಹಾಕ್ಬೇಕು ಅನ್ಸಿದ್ರೆ ಹಾಕೋದು. ಹೋಗ್ತೀಯಪ್ಪ ಸ್ಕೂಲ್ಗೆ? ಹೋಗ್ತೀಯ ಇಲ್ವೋ? ಆಹಾ, ಹೋಗಲ್ವಾ? ಓದಲ್ವಾ ನೀನು? ಓದಲ್ಲ ನೀನು, ಡಾಕ್ಟ್ರ್ ಆಗಲ್ಲ? ಓ, ಅಮ್ಮನ ಹತ್ರ ಹಿಂಗೆ ಆಟ ಆಟ ಆಡ್ಕೊಂಡಿರ್ತೀಯ ಬರೀ. ಹ್ಞೂ, ಇಲ್ಲ ಓದ್ತೀನಿ ಅನ್ಬೇಕು ಕಣಪ್ಪ. ಹ್ಞೂ ಹ್ಞೂ ಓದ್ಬೇಕು, ಚಂದ ಓದಬೇಕು, ನೀನು ಡಾಕ್ಟ್ರ್ ಆಗ್ಬೇಕಾಯ್ತಾ? ಅಲ್ಲಿ ಹೇಳಲ್ಲಿ, ಹಾಂ ಹೇಳಿ, ನಿನ್ನ ಹೆಸ್ರೇನು ಹೇಳ್ಬೇಕು ಬೇಗ. ಏನು ಹೆಸರು?
ಬಂಗಾರ. ಹ್ಞೂ ಸರಿ, ಬರ್ತೀನಿ ಹೋಗಿ ಒಂದೆರಡು ನಿಮಿಷ ಅಷ್ಟೇ. ಫ್ರೆಂಡ್ಸ್ ನೋಡಿ, ವೇರ್ ಮಾಡಿದ್ದೀನಿ ಈ ಡ್ರೆಸ್ಸು, ಸಖತ್ತಾಗಿದೆ ಇದು ಕೂಡ. ಆ್ಯಂಡ್ ಅದು ಸ್ವಲ್ಪ ಟೈಟ್ ಆಗ್ತಾ ಇತ್ತು ನನಗೆ, ಇದು ಸರಿ ಆಗ್ತಾ ಇದೆ. ಎರಡು ಕಾಂಬೋದಲ್ಲೇ ಬಂದಿರೋದು, ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ. ಸೊ ಇದೊಂಥರ ಏನೋ ಒಂಥರ ಕಲರ್, Sky blue colour, ಅದಕ್ಕಿಂತ ಒಂಚೂರು ಲೈಟಾಗೇ ಇದೆ, ಚೆನ್ನಾಗಿದೆ. ಎಲ್ಲ ಎಂಬ್ರಾಯ್ಡ್ರಿ ವರ್ಕು ಸಖತ್ತಾಗಿದೆ, ಯಾವುದೇ ರೀತಿ ಕಲರ್ ಗಿಲ್ಲರ್ ಹೋಗಲ್ಲ ಅನಿಸುತ್ತೆ ಹಂಗೆ ಅನ್ಕೊಂಡಿದ್ದೀನಿ. ಆ್ಯಂಡ್ ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಸೊ ಎರಡು ಈ ಎರಡು ಡ್ರೆಸ್ಗಳಿಂದ ಐನೂರ ಎಂಬತ್ತು ರೂಪಾಯಿ ನಾನು ಕೊಟ್ಟಿದ್ದೀನಿ. ಇನ್ನೂರ ತೊಂಬತ್ತು ಇನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ, ಸಖತ್ತಾಗಿದ್ದಾವೆ ಕ್ವಾಲಿಟಿ, ಅನುಮಾನನೇ ಬೇಡ, ಅಷ್ಟು ಚೆನ್ನಾಗಿದ್ದಾವೆ, ಸರಿನಾ? ಸೊ ನೆಕ್ಸ್ಟು ಮಗನೇ, ಅಯ್ಯೋ ಕಟ್ಟೆ ಮಾಡಾಕೈತಿದು, ಕಟ್ ಮಾಡ್ತಾರೇನಪ್ಪ ಏನಾದರೂ ಡ್ರೆಸ್ ಗೀಸ್ ಕಟ್ ಮಾಡಿದ್ರೆ. ಫ್ರೆಂಡ್ಸ್ ಇನ್ನು ಇಷ್ಟೊಂದಿದಾವೆ, ಬಟ್ ನನಗೂ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬೇಕು ಇವಾಗ. ನೆಕ್ಸ್ಟು ಇನ್ನೂ ಎರಡು ವೀಡಿಯೋದಲ್ಲಿ ನಾನು ಮಾಡಿ ತೋರಿಸ್ತೀನಿ ಇದೆಲ್ಲ, ನಾಲ್ಕೈದು ನಾಲ್ಕೈದು ಡ್ರೆಸ್ನ. ಸದ್ಯಕ್ಕೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಫೀಡಿಂಗ್ ಡ್ರೆಸ್ ಅಂತ ಹೇಳಿದ್ದೆ, ದಯವಿಟ್ಟು ಕ್ಷಮೆ ಇರಲಿ. ಫೀಡಿಂಗ್ ಡ್ರೆಸ್ ಇದಾವೆ, ಬಟ್ ಯಾವುದು ಅಂತ ಓಪನ್ ಮಾಡಿ ನೋಡಬೇಕು. ನಾನು ಇದೇ ಏನೋ ಫೀಡಿಂಗ್ ಡ್ರೆಸ್ ಅನ್ಕೊಂಡ್ಬಿಟ್ಟಿದ್ದೆ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ. ಯಾರ್ಯಾರೆಲ್ಲ ಫೀಡಿಂಗ್ ಕುರ್ತಿ ತೋರಿಸಿ ಅನಿತಾ ಅಂತ ಕೇಳ್ತಾ ಇದ್ರಲ್ಲ, ಕಮೆಂಟ್ ಮಾಡಿ ಅವ್ರುಗಳು. ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುವಂಥ ಫೀಡಿಂಗ್ ಡ್ರೆಸ್ಗಳನ್ನೇ ನಾನು ಬುಕ್ ಮಾಡಿದ್ದೀನಿ, ನಿಮಗೆ ತೋರಿಸ್ಬೇಕು ಅಂತಲೇ ಬುಕ್ ಮಾಡಿದ್ದೀನಿ. ಅದ್ರದ್ದು ರಿವ್ಯೂ ಯಾವ ಥರ ಇದೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ. ಇನ್ನೇನು ರೆಗ್ಯುಲರ್ ಆಗಿ ನನ್ನ ವಿಡಿಯೋ ನೀವು ನೋಡ್ತಾನೆ ಇರ್ತೀರಾ, ಖಂಡಿತ ಹೆಲ್ಪ್ ಆಗುತ್ತೆ. ಆ್ಯಂಡ್ ಫೇಸ್ಬುಕ್ಕಲ್ಲೂ ಸಾಕಷ್ಟು ಜನ ಪರ್ಸ್ನಲ್ ಆಗೆಲ್ಲ ಬಂದು ಕಮೆಂಟ್ ಮಾಡ್ತಾ ಇದ್ದೀರಾ, ಆ ಥರ ಡ್ರೆಸ್ ತೋರಿಸಿ, ಈ ಥರ ಸ್ಯಾರಿ ತೋರಿಸಿ ಅಂದ್ಬಿಟ್ಟು. ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗಾದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.